T V five ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ರಾಠೋಡ್. ಹಿರಿಯ ಸಾಹಿತಿ SL bhyrappa ತಮ್ಮ ತೊಂಬತ್ನಾಲ್ಕನೇ ವರ್ಷ ವಯಸ್ಸಿನಲ್ಲಿ ಅಸ್ತಂಗತರಾಗಿದ್ದಾರೆ. ಈ ನಡುವೆ ರಾಷ್ಟ್ರೋತ್ಥಾನ ಆಸ್ಪತ್ರೆ ಬಳಿಯಲ್ಲಿ ಈಗ ಅಧೀಕ್ಷಕರು ಬಿಗಿ ಭದ್ರತೆಗಳನ್ನು ಕೈಗೊಳ್ಳುತ್ತಾ ಇದ್ದಾರೆ. ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗ್ತಾ ಇದೆ ಸ್ಥಳದಲ್ಲಿ. ರಾಷ್ಟ್ರೋತ್ಥಾನ ಆಸ್ಪತ್ರೆಯ ಅಧೀಕ್ಷಕರು ಇದಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅವರು
ಪತನವನ್ನು ಚಿತ್ರಿಸುತ್ತೆ. ಅದೇ ರೀತಿಯಲ್ಲಿ ಅವರ ನೆಲೆ ಅತ್ಯಂತ ಆಧ್ಯಾತ್ಮಿಕವಾದ ಕಾದಂಬರಿ. ಸಾಕ್ಷಿ ಕೂಡ ಅದೇ ಬಗೆಯಾದ ಗಂಭೀರವಾದ ತಾತ್ವಿಕ ಕಾದಂಬರಿ. ಜಲಪಾತ ಒಂದು ಅದ್ಭುತ ಅಮರ ಖಂಡಕಾವ್ಯದಂತಹ ಕೃತಿ. ಹೀಗೆ ಅವರು ಅನೇಕ ಸಾಹಿತ್ಯ ರಚನೆಗಳ ಮೂಲಕ ಅಲ್ಲದೆ ವೈಚಾರಿಕವಾದ ಲೇಖನಗಳಿಂದ, ಪ್ರಬಂಧಗಳಿಂದ, ಸಂದರ್ಶನಗಳಿಂದ ಕೂಡ ಕನ್ನಡದ ಜನಮಾನಸದಲ್ಲಿ ಶಾಶ್ವತವಾಗಿದ್ದಾರೆ. ಅಖಿಲ ಭಾರತದಲ್ಲಿ ಕೂಡ ಕನ್ನಡದ ಕಂಪನ್ನು ಹಬ್ಬಿದ್ದಾರೆ, ಹಬ್ಬಿಸಿದ್ದಾರೆ. ಇಂಥ ಮಹನೀಯರ ಅವಸಾನ ನಮಗೆ ತುಂಬ ಶೋಚನೀಯವಾದದ್ದು. ಅದಕ್ಕಾಗಿ ಕನ್ನಡಿಗರ ಪರವಾಗಿ, ಸಾಹಿತ್ಯ ರಸಿಕರ ಪರವಾಗಿ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀನಿ. ನಮಸ್ಕಾರ.
ರಾಷ್ಟ್ರೋತ್ಥಾನ ಆಸ್ಪತ್ರೆ ಬಳಿಯಲ್ಲಿ ಆಸ್ಪತ್ರೆ ಅಧೀಕ್ಷಕರು ಮಾಧ್ಯಮ ಪ್ರಕಟಣೆ ಹೊರಡಿಸಿರುವಂಥದ್ದು. ಎಸ್ ಎಲ್ ಭೈರಪ್ಪನವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು, ಚಿಕಿತ್ಸೆ ನೀಡಲಾಗ್ತಾ ಇತ್ತು, ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ರು ಕೂಡ, ಆದರೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ಮಾಧ್ಯಮ ಪ್ರಕಟಣೆ ಹೊರಡಿಸಲಾಗಿದೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅವರು ಕೊನೆ ಉಸಿರೆಳೆದಿದ್ದಾರೆ.
ಆದರೆ ನನಗನ್ಸೋದು ಅಂದರೆ ಅವರು ಹೋದ್ರಲ್ಲ ಅಂತ ಕೊರಗಕ್ಕಿಂತ ಅವ್ರು ಯಾವ ಆಸ್ತಿ, ಅಮೂಲ್ಯವಾದ ಆಸ್ತಿ ಬಿಟ್ಟು ಹೋಗಿದ್ದಾರೋ ಅದನ್ನು ರಕ್ಷಿಸ್ಕೊಂಡು ಅದರ ಅದ್ರ ಸಮಾನ ಅದಕ್ಕೆ ಅನುಸಾರವಾಗಿ ನಾವು ನಡೀತಾ ಇದ್ದು ಅನುಸರಿಸಿದ್ರೆ ಅವ್ರಿಗೆ ಯಾವತ್ತೂ ಪ್ರೀತಿ ಆಗುತ್ತೆ. ಭೈರಪ್ಪನವರು ಅನ್ನೋದು ಒಬ್ಬ ವ್ಯಕ್ತಿ ಅಲ್ಲ, ಒಂದು ಶಕ್ತಿ ಅದು ಅಷ್ಟೇನೆ. ಅಂಥ ಶಕ್ತಿ ಯಾವಾಗಲೂ ನಮ್ಮ ಸಮಾಜದಲ್ಲಿ ಹರಿತಾ ಇರಲಿ ಅಂತ ಹೇಳ್ತೀನಿ. ನನಗಿನ್ನೇನು ಹೇಳೋಕ್ಕೂ ಮನಸ್ಸಿಗೆ ತೋಚ್ತಾ ಇಲ್ಲ. ಎಲ್ಲರಿಗೂ ನಮಸ್ಕಾರ.
ಅವರನ್ನ ಬಲ್ಲವರು ಪ್ರತಿಯೊಬ್ಬರೂ ಕೂಡ ಈಗ ಅವರನ್ನ ಸ್ಮರಿಸಿಕೊಳ್ತಾ ಇದ್ದಾರೆ. ಅವರು ನಡೆದು ಬಂದಂತಹ ಹಾದಿ, ಅವರು ಎದುರಿಸಿದಂತಹ ಸಂಘರ್ಷ, ತಮ್ಮ ಜೀವನದಲ್ಲಿ ತಾವು ಎದುರಿಸಿದಂತಹ ಕಷ್ಟ ಕಾರ್ಪಣ್ಯಗಳು, ಓದೋದಕ್ಕೆ ಅವರಿಗೆ ಇದ್ದಂತಹ ತೊಡಕುಗಳು, ಇದ್ದಂತಹ ಬಡತನ, ಚಿಕ್ಕ ವಯಸ್ಸಿನಲ್ಲಿ, ಅತಿ ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳೆದುಕೊಂಡ್ರು. ಐದನೇ ವರ್ಷದಲ್ಲಿ ತಮ್ಮ ತಾಯಿಯನ್ನ ಕಳೆದುಕೊಂಡ್ರು. ತಂದೆ ತಾಯಿ ಇಲ್ಲದೆ ಯಾವ ರೀತಿಯಾಗಿ ತಮ್ಮ ಬದುಕನ್ನ ಕಟ್ಟಿಕೊಂಡ್ರು. ಇದರ ಜೊತೆಗೆ ಅವರ ಒಂದು ಬರವಣಿಗೆಯ ಒಂದು ಪ ಮಹಾಪರ್ವ ಏನಿದೆ, ಅವರ ಬರವಣಿಗೆ ಏನು ಆರಂಭ ಆಗತ್ತೆ, ಅದಾದ ನಂತರ ಅವರ ಪುಸ್ತಕಗಳು ಸಮಾಜದ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತ್ತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ಪ್ರತಿಯೊಬ್ಬರೂ ಕೂಡ ಅವರನ್ನು ಬಲ್ಲವರು ಈಗ ಸ್ಮರಿಸಿಕೊಳ್ತಾ ಇದ್ದಾರೆ. ಜೊತೆಗೆ ಇದು ರಾಜ್ಯಕ್ಕೆ, ಸಾಹಿತ್ಯಕ್ಕೆ, ಬರವಣಿಗೆಗೆ, ಕನ್ನಡಕ್ಕೆ ಬಹುದೊಡ್ಡದಾಗಿರುವಂತಹ ನಷ್ಟ, ಇದನ್ನು ತುಂಬೋದಕ್ಕಾಗಲ್ಲ ಅಂತ ಪ್ರತಿಯೊಬ್ಬರೂ ಕೂಡ ಸ್ಮರಿಸಿಕೊಳ್ತಾ ಇದ್ದಾರೆ. ಜೊತೆಗೆ ಅವರ ನಡೆದು ಬಂದ ಹಾದಿ ಏನಿದೆ ಅದನ್ನು ಕೂಡ ಮುಂದೆ ಉಳಿಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ. ಕೇವಲ ವ್ಯಕ್ತಿ ವ್ಯಕ್ತಿ ಮಾತ್ರ ಅಲ್ವಾ ಅಲ್ಲ, ಅವರು ಬಹುದೊಡ್ಡ ವ್ಯಕ್ತಿತ್ವ. ಜೊತೆಗೆ ತಮ್ಮ ಜೀವನದಲ್ಲಿ ಬಹಳಷ್ಟು ಸಾತ್ವಿಕವಾಗಿ ಬದುಕಿದವರು. ತಮ್ಮ ಜೀವನದ ಮೂಲಕ ಅನೇಕ ಸಂದೇಶಗಳನ್ನು ಅವರು ಕೊಟ್ಟರು. ಜೊತೆಗೆ ಬರವಣಿಗೆಗೆ ಅವರು ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ರಾಷ್ಟ್ರ ಮಟ್ಟದ ಅನೇಕ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡರು. ಇದೆಲ್ಲದರ ಹೊರತಾಗಿಯೂ ಕೂಡ ಒಂದು ಸಾಮಾನ್ಯಕ್ಕೂ ಸಾಮಾನ್ಯ ಬದುಕನ್ನು ಅವರು ಬದುಕಿದ್ರು. ಹೀಗಾಗಿ ಕೇವಲ ಅವರು ವ್ಯಕ್ತಿ ಅಲ್ವಾ ಅಲ್ಲ, ಅದೊಂದು ಮಹಾ ವ್ಯಕ್ತಿತ್ವ ಅಂತ ಹೇಳ್ತಾ ಇದ್ರು. ಜೊತೆಗೆ ಅವರು ಏನೆಲ್ಲ ಸಮಾಜಕ್ಕೆ ಕೊಟ್ಟು ಹೋಗಿದ್ದಾರೆ, ಕಾದಂಬರಿಗಳಾಗಿರಬಹುದು, ಅವರ ಪುಸ್ತಕಗಳು, ಜೊತೆಗೆ ಇದರ ಮೂಲಕ ಅವರು ಏನು ಸಂದೇಶ ಸಾರೋದಕ್ಕೆ ಹೋಗ್ತಾ ಇದ್ರು, ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಿದ್ದುವಂತಹ ಕೆಲಸವನ್ನು ಏನು ಮಾಡ್ತಾ ಇದ್ರು, ಅದೆಲ್ಲವನ್ನೂ ಕೂಡ ರಕ್ಷಣೆ ಮಾಡಿಕೊಂಡು ಹೋಗುವಂಥದ್ದು ನಮ್ಮ ಕರ್ತವ್ಯ ಅಂತ ಪ್ರತಿಯೊಬ್ಬರೂ ಕೂಡ ಅವರನ್ನು ಸ್ಮರಿಸ್ತಾ ಇದ್ದಾರೆ. ಇನ್ನು ಎಸ್ ಎಲ್ ಭೈರಪ್ಪನವರು ಪ್ರತಿಯೊಬ್ಬರಿಗೂ ಕೂಡ ಪರಿಚಯಸ್ಥರು. ಅವರ ಬಗ್ಗೆ ಯಾರಿಗೂ ಕೂಡ ನಾವು ಪರಿಚಯ ಕೊಡಬೇಕಾ ಕೊಡಬೇಕಾಗಿರುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಅವರು ಬರೆದಿರುವಂತಹ ಕಾದಂಬರಿಗಳು ಇವತ್ತಿಗೂ ಕೂಡ ಪ್ರತಿಯೊಬ್ಬರ ಮೇಲೆ ಬೀರಿರುವಂತಹ ಪ್ರಭಾವ ಅಷ್ಟಿಷ್ಟಲ್ಲ. ಇವತ್ತು ಯಾವ ಯುವ ಜನತೆ ಐಫೋನ್ಗಳಿಗೆ ವ್ಯಾಮೋಹ ಬಿದ್ದು ಈ ಲೈನ್ಗಳಲ್ಲಿ ನಿಂತು ಲಾಠಿ ಏಟನ್ನು ತಿನ್ನೋದಕ್ಕೆ ರೆಡಿ ಆಗ್ತಾ ಇದ್ದಾರೆ, ತಮ್ಮ ತಮ್ಮಲ್ಲೇ ಕಿತ್ತಾಡಿಕೊಳ್ತಾ ಇದ್ದಾರೆ. ಅದೇ ರೀತಿ ಒಂದು ಪುಸ್ತಕ ಬಿಡುಗಡೆ ಆಯಿತು ಅಂತಂದರೆ ಸಾಕು, ಆ ಪುಸ್ತಕವನ್ನು ಖರೀದಿ ಮಾಡೋದಕ್ಕೆ ಅಷ್ಟೊಂದು ಯುವ ಯುವ ಸಮೂಹ ಹರಿದು ಬರ್ತಾ ಇತ್ತು. ಒಂದು ಪುಸ್ತಕ ಇವತ್ತು ಬಿಡುಗಡೆ ಆಯಿತು ಅಂತಂದರೆ ಅರ್ಧ ಗಂಟೆ ಗಂಟೆಗಳ ಒಳಗಾಗಿ ಎಲ್ಲವೂ ಕೂಡ ಬಿಕರಿಯಾಗಿ ಹೋಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಅವರ ಪುಸ್ತಕಗಳು ಪ್ರಭಾವವನ್ನು ಬೀರ್ತಾ ಇತ್ತು. ಇನ್ನು ಅವರ ಮೂರು ಕಾದಂಬರಿಗಳಿಗೆ ಚಲನಚಿತ್ರ ಪ್ರಶಸ್ತಿಗಳು ಕೂಡ ಬರುತ್ತೆ. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ಮತದಾನ ಕಾದಂಬರಿಗಳು. ಜೊತೆಗೆ ವಂಶವೃಕ್ಷಕ್ಕೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರದಾನ ಕೂಡ ಆಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೇಕೆದಾಟು ಕಾದಂಬರಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ಲಭಿಸಿತ್ತು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ. ರಾಷ್ಟ್ರೋತ್ಥಾನ ಆಸ್ಪತ್ರೆಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್ ಹೆಗಡೆ, ಇದೀಗ ನೋಡ್ತಾ ಇದ್ದೀವಿ ನಾವು ಸಾಹಿತಿಗಳನ್ನ, sl bhyrappa ಅವ್ರನ್ನ ಕಳೆದುಕೊಳ್ಳಿಕೊಂಡಿರುವಂತಹ ರಾಜ್ಯ ಇವತ್ತು ಅನಾಥ ಭಾವದಂತೆ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಅವರನ್ನ ಕಾಣೋದಕ್ಕೆ ಅಂತ ಅನೇಕರು ಆಸ್ಪತ್ರೆಯತ್ತ ಈಗ ಧಾವಿಸಿ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಜೊತೆಗೆ ಅವರ ಹಿಂಬಾಲಕರು ಏನೇನೆಲ್ಲ ಹೇಳ್ತಾ ಇದ್ದಾರೆ, ಜೊತೆಗೆ ಸ್ಥಳದಲ್ಲಿ ಯಾವ ರೀತಿಯಾದಂತಹ ವಾತಾವರಣ ನಿರ್ಮಾಣ ಆಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಪದ್ಮಭೂಷಣ ಹಾಗೇನೆ ಹಿರಿಯ ಸಾಹಿತಿ sl bhyrappa ಅವರು ಇವತ್ತು ನಿಧನರಾಗಿರುವಂಥದ್ದು. ಅಂದಹಾಗೆ ನಾನು ರಾಜರಾಜೇಶ್ವರಿ ನಗರದಲ್ಲಿರುವಂತಹ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಇದ್ದೀನಿ. ಇವತ್ತು ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅವರು ಮೃತಪಟ್ಟಿದ್ದಾರೆ ಅನ್ನುವಂಥದ್ದರೆ ಕಾರ್ಡಿಯಾಕ್ ಅರೆಸ್ಟ್ನಿಂದ ಸಾವನ್ನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಆಸ್ಪತ್ರೆಯ ವೈದ್ಯರುಗಳಿಂದ ತಿಳಿದು ಬರ್ತಾ ಇರ್ತದೆ. ಆ ಮಾಹಿತಿಯನ್ನು ತಿಳಿದ ಸಂದರ್ಭದಲ್ಲಿ ಹಲವು ರಾಜಕಾರಣಿಗಳು, ಸಾಹಿತಿಗಳು, ಹಾಗೇನೆ ಅವರ ಒಡನಾಟಗಳನ್ನು ಒಡನಾಟವನ್ನು ಹೊಂದಿದ್ದಂಥವರು, ಹಲವು ವರ್ಷಗಳಿಂದ ಅವರ ಜೊತೆ ಬಾಂಧವ್ಯವನ್ನು ಹೊಂದಂತಹ ವ್ಯಕ್ತಿಗಳೆಲ್ಲರೂ ಕೂಡ ಈ ಒಂದು ಆಸ್ಪತ್ರೆ ಹತ್ರ ಧಾವಿಸ್ತಿದ್ದಾರೆ. ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಆಸ್ಪತ್ರೆಯಲ್ಲಿ ಇರುವಂಥದ್ದು. ಮುಖ್ಯವಾಗಿ ಅಂದರೆ ನಮಗೆ ಅಂತಂದರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮುಂಚೆ ಜನ್ಮ ಜನ್ಮಿಸಿದಂತಹ ಈ ಒಂದು sl bhyrappa ಅವರು ಹಲವು ಸಹಾಯ ಸಾಹಿತ್ಯಗಳಿಗೆ ಅದು ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಂಥವ್ರು, ಕಾದಂಬರಿಗಳಿಗೆ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಂಥವ್ರು. ಈಗಾಗಲೇ ಪ ಪದ್ಮಭೂಷಣ ಹಾಗೇನೆ ಬೇರೆ ಬೇರೆ ರೀತಿಯ ಒಂದು ರಾಜ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಎಲ್ಲವೂ ಕೂಡ ಇವರು ಈ ಒಂದು sl bhyrappa ಅವರಿಗೆ ಲಭಿಸಿರುವಂಥ ಸಹಜವಾಗಿ ಇದು ಸಾಹಿತ್ಯ ಲೋಕಕ್ಕೆ ತುಂಬಲಾರದಂತಹ ನಷ್ಟ ಅಂತಲೇ ಹೇಳ್ಬೋದು. ಈಗಾಗಲೇ ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹೇಶ್ ಜೋಶಿ ಅವರು ಕೂಡ ಬಂದಿದ್ದಾರೆ, ಹಿರಿಯ ನಾಯಕರುಗಳು ಕೂಡ ಬಂದಿದ್ದಾರೆ. ಬೇರೆ ಬೇರೆ ರೀತಿಯ ಅಂದರೆ ರಾಜಕ ರಾಜಕೀಯ ವ್ಯಕ್ತದಲ್ಲಿರುವಂಥವ್ರು, ಸಾಹಿತ್ಯ ಲೋಕದಲ್ಲಿದ್ದಂತಹ ಧುರೀಣರು, ವ್ಯಕ್ತಿಗಳೆಲ್ಲರೂ ಕೂಡ ಬಂದಿರುವಂಥದ್ದು. ಮುಂದಿನ ಒಂದು ಪ್ರಕ್ರಿಯೆಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಒಟ್ಟಾರೆ ಏನಂತಂದರೆ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಆಸ್ಪತ್ರೆ ಹತ್ರ ಧಾವಿಸುವಂಥ ಮೂಲಕ ಅವರ ಅಂತಿಮ ಶರೀರ ಅಂತಂದ್ರೆ ಅಂತಿಮ ದರ್ಶನವನ್ನು, ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಮಾಡಲಿಕ್ಕೆ ಈಗ ಈ ಆಸ್ಪತ್ರೆ ಹತ್ರ ಬರ್ತಾ ಇರುವಂಥದ್ದು. ಒಟ್ಟಾರೆ ಏನಂತಂದರೆ ಇನ್ನೂ ಹಲವು ಗಂಟೆಗಳ ಕಾಲ ಅಂತಿಮ ದರ್ಶನಕ್ಕೆ ಸಾರ್ವಜನಿಕರು ಕೂಡ ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ಆದರೆ ಅವರ ಹುಟ್ಟೂರು ಮೈಸೂರು ಆದಂಥ ಸಂದರ್ಭದಲ್ಲಿ ಅಲ್ಲಿ ಅವರ ಮನೆಯಲ್ಲಿ ಸಂಪೂರ್ಣವಾದಂತಹ ನೀರವ ಮೌನ ಆವರಿಸಿರುವಂಥದ್ದು. ಇದು ಇಡೀ ಸಾಹಿತ್ಯ ಲೋಕಕ್ಕೆ ಹಿರಿಯ ಸಾಹಿತಿ ಆದಂತಹ sl bhyrappa ಅವರು ಅವರ ಒಂದು ಅವರನ್ನು ಕಳ್ಕೊಂಡಿರುವಂಥ ಸಹಜವಾಗಿ ಇಡೀ ರಾಜ್ಯಕ್ಕೆ ನಷ್ಟ ಆಗಿರುವಂಥದ್ದು, ಸಾಹಿತ್ಯ ಲೋಕಕ್ಕೂ ಕೂಡ ತುಂಬಲಾರಂತಹ ನಷ್ಟ ಈಗ ಆಗ್ತಾ ಇರುವಂಥದ್ದು. ಸಂತೋಷ್.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಪ್ರತಿಯೊಬ್ಬರೂ ಕೂಡ ಈಗ ಎದುರು ನೋಡ್ತಾ ಇರುವಂಥದ್ದು ಅಂತಿಮ ದರ್ಶನಕ್ಕೆ ಅವಕಾಶ ಯಾವಾಗ ಅನ್ನುವಂಥದ್ದು. ಅದಕ್ಕೂ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಮಾಹಿತಿಗಳು ಹೊರಬೀಳುತ್ತೆ. ಅಂತಿಮ ದರ್ಶನಕ್ಕೆ ಎಲ್ಲೆಲ್ಲಿ ವ್ಯವಸ್ಥೆ ಇರುತ್ತೆ, ಎಲ್ಲೆಲ್ಲಿ ವ್ಯವಸ್ಥೆ ಮಾಡಲಾಗತ್ತೆ, ಇದೆಲ್ಲವೂ ಕೂಡ ನಿರ್ಧಾರ ಆಗತ್ತೆ. ಸರ್ಕಾರ ಅವರ ಕುಟುಂಬಸ್ಥರ ಜೊತೆಯಲ್ಲಿ ಮಾತನಾಡಿ, ಜೊತೆಗೆ ಅವರ ಕುಟುಂಬಸ್ಥರು ಎಲ್ಲರೂ ಆಗಮಿಸುವವರೆಗೆ ಕಾಯಲಾಗತ್ತೆ. ಅದಾದ ನಂತರ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗತ್ತೆ. ಅದಕ್ಕೂ ಮುಂಚೆ ಎಸ್ ಎಲ್ ಭೈರಪ್ಪನವರ ಒಂದು ಅಂತಿಮ ದರ್ಶನ ಮಾಡೋದಕ್ಕೆ ಅಂತ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ತಯಾರಿಗಳು ಕೂಡ ನಡೀತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕೃತವಾಗಿ ಆಸ್ಪತ್ರೆ ಕೂಡ ಮಾಹಿತಿಗಳನ್ನು ಕೊಟ್ಟಾಗಿದೆ. ನಿಧನ ಹೊಂದಿದ್ದು ಯಾವಾಗ, ಏನಾಗಿತ್ತು, ಏನಿಲ್ಲ.